Dear friends, today we are going to meditate from Proverbs two six.
ಸ್ನೇಹಿತರೆ, ನಾವು ಈ ದಿನ ಜ್ಞಾನೋಕ್ತಿಗಳು ಎರಡು ಆರನೇ ವಚನವನ್ನು ಧ್ಯಾನಿಸಲಿದ್ದೇವೆ.
The Bible says, For the Lord gives wisdom, from his mouth come knowledge and understanding.
ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯೂ ವಿವೇಕವೂ ಹೊರಟು ಬರುತ್ತವೆ.
God is the fountain of wisdom.
ನಮ್ಮ ದೇವರು ಜ್ಞಾನದ ಬುಗ್ಗೆಯಾಗಿದ್ದಾನೆ.
In Proverbs one four it says, wisdom gives us knowledge and intelligent discernment.
ಜ್ಞಾನವು ತಿಳುವಳಿಕೆಯನ್ನು ಬುದ್ಧಿಯನ್ನು ಉಂಟು ಮಾಡುವವು ಎಂಬುದಾಗಿ ಜ್ಞಾನೋಕ್ತಿಗಳು ಒಂದು ನಾಲ್ಕರಲ್ಲಿ ಬರೆದಿದೆ.
So we have to search for it as for hidden treasure.
ಅದಕ್ಕಾಗಿಯೇ ನಾವು ಜ್ಞಾನವನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆಯೂ ಹುಡುಕಬೇಕು.
The more we spend time with the Word of God, the more wisdom the Lord gives.
ನಾವು ಎಷ್ಟು ಹೆಚ್ಚಾಗಿ ದೇವರ ವಾಕ್ಯದಲ್ಲಿ ಸಮಯವನ್ನು ಕಳೆಯುತ್ತೇವೋ ಅಷ್ಟು ಹೆಚ್ಚಾಗಿ ಜ್ಞಾನವನ್ನು ದೇವರು ದಯಪಾಲಿಸುವನು.
You may be wondering what wisdom is.
ನೀವು ನೆನೆಸುತ್ತಿರಬಹುದು ಜ್ಞಾನವೆಂದರೇನು ಎಂಬುದಾಗಿ.
In the Bible, in First Corinthians one twenty-four, it says, Christ is the wisdom of God.
ಒಂದು ಕೊರಿಂಥ ಒಂದು ಇಪ್ಪತ್ನಾಲ್ಕನೇ ವಚನವು ಹೀಗೆ ಹೇಳುತ್ತದೆ, ಕ್ರಿಸ್ತನೇ ದೇವರ ಜ್ಞಾನವಾಗಿದ್ದಾನೆ ಎಂಬುದಾಗಿ.
In Christ are hidden all treasures of wisdom and knowledge.
ಕ್ರಿಸ್ತೇಸುವಿನಲ್ಲಿಯೇ ಜ್ಞಾನ ಮತ್ತು ತಿಳುವಳಿಕೆಯ ನಿಕ್ಷೇಪವು ಅಡಗಿದೆ.
Wisdom is not something to be earned,
ಜ್ಞಾನವು ಗಳಿಸುವಂತಹ ವಿಚಾರವಲ್ಲ.
but we receive wisdom from the faith in Jesus Christ.
ನಾವು ಯೇಸುಕ್ರಿಸ್ತನನ್ನು ನಂಬುವ ಮೂಲಕ ಜ್ಞಾನವನ್ನು ಪಡೆಯುತ್ತೇವೆ.
In Matthew four four, the Lord says,
ಮತ್ತಾಯ ನಾಲ್ಕು ನಾಲ್ಕರಲ್ಲಿ ಯೇಸು ಹೀಗೆ ಹೇಳುತ್ತಾನೆ,
Man shall not live by bread alone, but by every word that comes from the mouth of the Lord.
ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಎಂಬುದಾಗಿ.
In Matthew seven twenty-four, our Lord Jesus says, everyone who hears these words of mine and puts them into practice
ಮತ್ತಾಯ ಏಳು ಇಪ್ಪತ್ನಾಲ್ಕರಲ್ಲಿ ಕರ್ತನಾದ ಯೇಸುವು ಹೇಳುತ್ತಾನೆ, ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು
is like a wise man who builds his house on the rock.
ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು ಎಂಬುದಾಗಿ.
Not only that, we have to hear the word of God,
ಅದು ಮಾತ್ರವಲ್ಲದೆ ನಾವು ದೇವರ ವಾಕ್ಯವನ್ನು ಕೇಳಬೇಕು.
but then when we put every word into practice, we become wise.
ಆ ಮಾತುಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವಾಗ ನಾವು ಬುದ್ಧಿಯುಳ್ಳವರು ಆಗುತ್ತೇವೆ.
The fear of the Lord is the beginning of wisdom.
ದೇವರ ಮಾತುಗಳನ್ನು ಕೇಳುವುದು ಜ್ಞಾನದ ಪ್ರಾರಂಭವಾಗಿದೆ.
Wisdom in the things of the world is not bad of itself.
ಲೋಕದ ಜ್ಞಾನವಿರುವುದು ಕೆಟ್ಟ ವಿಚಾರವಲ್ಲ.
ಆದರೆ ನಾವು ಒಂದು ತಿಳಿದುಕೊಳ್ಳಬೇಕು,
But there have to be a balance.
ಆದರೆ ಅದರಲ್ಲಿ ಸಮತೋಲನ ಇರಬೇಕು.
We also need to feed our spirit and get that wisdom that comes from God.
ನಾವು ನಮ್ಮ ಆತ್ಮಕ್ಕೆ ಬೇಕಾಗಿರುವುದನ್ನು ಸರಿಯಾಗಿ ತುಂಬಿಸುವ ಮೂಲಕ ದೇವರಿಂದ ಬರುವ ಜ್ಞಾನವನ್ನು ಪಡೆದುಕೊಳ್ಳಬೇಕು.
We have to cry for the wisdom of God.
ನಾವು ದೇವರ ಜ್ಞಾನಕ್ಕಾಗಿ ಮೊರೆಯಿಡುವವರಾಗಬೇಕು.
The more we are filled with the Spirit of God, the Lord gives us wisdom and discerning.
ನಾವು ದೇವರಾತ್ಮನಿಂದ ಎಷ್ಟಾಗಿ ತುಂಬಿಸಲ್ಪಡುತ್ತೇವೋ ಅಷ್ಟಾಗಿ ದೇವರು ಜ್ಞಾನವನ್ನು ವಿವೇಕವನ್ನು ದಯಪಾಲಿಸುವನು.
The Lord helps us to speak the word of wisdom and give life through that word.
ದೇವರು ನಾವು ಜ್ಞಾನವುಳ್ಳ ಮಾತುಗಳನ್ನಾಡುವಂತೆ ಮಾಡಿ ಆ ಮಾತುಗಳ ಮೂಲಕ ಜೀವವನ್ನು ನೀಡುತ್ತಾನೆ.
Not only that we live by the word of God, but the Lord enables others to live by the word that we give to others.
ನಾವು ದೇವರ ಬಾಯಿಂದ ಹೊರಡುವ ಮಾತುಗಳಿಂದ ಬದುಕುವುದು ಮಾತ್ರವಲ್ಲದೆ ನಮ್ಮ ಬಾಯಿಂದ ಹೊರಡುವ ಮಾತುಗಳಿಂದ ಇತರರು ಬದುಕುವಂತೆ ಮಾಡುತ್ತಾನೆ.
Through the word of God and through the Spirit of God, we become wise.
ದೇವರ ಜ್ಞಾನದಿಂದ ಮತ್ತು ದೇವರಾತ್ಮನಿಂದ ನಾವು ಜ್ಞಾನವುಳ್ಳವರಾಗುತ್ತೇವೆ.
When they were choosing the disciples, they were looking for wise people.
ಅವರು ಶಿಷ್ಯರನ್ನು ಆಯ್ಕೆ ಮಾಡುವಾಗ ಜ್ಞಾನವುಳ್ಳವರನ್ನು ಹುಡುಕುತ್ತಿದ್ದರು.
Stephen was one of them.
ಅವರಲ್ಲಿ ಸ್ತೆಫನನು ಒಬ್ಬನಾಗಿದ್ದನು.
Stephen was with full of the wisdom of God as well as filled with the Spirit of God.
ಸ್ತೆಫನನು ದೇವರ ವಾಕ್ಯದಿಂದಲೂ ದೇವರ ಜ್ಞಾನದಿಂದಲೂ ತುಂಬಿದವನಾಗಿದ್ದನು.
As in Acts six nine,
ಅಪೊಸ್ತಲ ಕೃತ್ಯಗಳು ಆರು ಒಂಬತ್ತನೇ ವಚನದಲ್ಲಿ ಬರೆದಂತೆ,
when the Cyrenians, the Alexandrians, and of those from Cilicia and Asia, when they rose up and disputed with Stephen,
ಕುರೇನ್ಯದವರ ಮತ್ತು ಅಲೆಕ್ಸಾಂದ್ರಿಯದವರ ಸಮಾಜದವರಲ್ಲಿಯೂ ಕಿಲಿಕ್ಯ ಆಸ್ಯ ಸೀಮೆಗಳಿಂದ ಬಂದವರ ಸಮಾಜದವರಲ್ಲಿಯೂ ಕೆಲವರು ಎದ್ದು ಸ್ತೆಫನನ ಸಂಗಡ ತರ್ಕ ಮಾಡುತ್ತಿದ್ದರು.
they could not withstand the wisdom and the Spirit with which he was speaking.
ಆದರೆ ಅವರು ಅವನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು ಪವಿತ್ರಾತ್ಮ ಶಕ್ತಿಯನ್ನು ಎದುರಿಸಲಾರದೆ ಹೋದರು.
Stephen was with full of the Spirit of God and with wisdom.
ಸ್ತೆಫನನು ಜ್ಞಾನದಿಂದಲೂ ಪವಿತ್ರಾತ್ಮನ ಶಕ್ತಿಯಿಂದಲೂ ತುಂಬಿದವನಾಗಿದ್ದನು.
Today, let's cry out for such wisdom.
ಅಂಥ ಜ್ಞಾನಕ್ಕಾಗಿ ನಾವು ಇಂದು ಬೇಡಿಕೊಳ್ಳುವ.
When we are questioned,
ನಾವು ಪ್ರಶ್ನಿಸಲ್ಪಟ್ಟಾಗ
we have to know what we have to speak.
ನಾವು ಏನು ಮಾತನಾಡಬೇಕೆಂದು ನಮಗೆ ಗೊತ್ತಿರಬೇಕು.
Daniel had the discernment.
ದಾನಿಯೇಲನಲ್ಲಿ ವಿವೇಚನೆ ಇತ್ತು.
And the king, when he found out that he was full of the Spirit of God and with the wisdom of God,
ದಾನಿಯೇಲನು ಜ್ಞಾನದಿಂದಲೂ ಪವಿತ್ರಾತ್ಮ ಶಕ್ತಿಯಿಂದಲೂ ತುಂಬಿದವನಾಗಿದ್ದಾನೆಂದು ರಾಜನಿಗೆ ತಿಳಿದಾಗ
he gave him the rulership.
ಅವನಿಗೆ ಆಡಳಿತವನ್ನು ರಾಜನು ನೀಡಿದನು.
Likewise, may the Lord fill you with the wisdom of God.
ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನು ತನ್ನ ಜ್ಞಾನದಿಂದ ತುಂಬಲಿ.
The Lord promises to do so.
ಹೀಗೆ ಮಾಡುವೆನೆಂದು ದೇವರು ವಾಗ್ದಾನ ಮಾಡಿದ್ದಾನೆ.
May you live by every word and wisdom that comes from the mouth of God.
ದೇವರ ಬಾಯಿಯಿಂದ ಹೊರಡುವ ಪ್ರತಿಯೊಂದು ಜ್ಞಾನದ ಮಾತುಗಳಿಂದ ನೀವು ಬದುಕುವಂತಾಗಲಿ.
Loving Heavenly Father, just as you have promised, Lord, fill your people with your wisdom.
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ, ನೀನು ವಾಗ್ದಾನ ಮಾಡಿದಂತೆಯೇ ನಿನ್ನ ಮಕ್ಕಳನ್ನು ನಿನ್ನ ಜ್ಞಾನದಿಂದ ತುಂಬಿಸು.
Lord, the Bible says when you pronounce a word, it will stand fast.
ದೇವರೇ, ಸತ್ಯವೇದವು ಹೇಳುತ್ತದೆ, ನೀನು ನುಡಿದಂತೆಯೇ ಆಗುವುದು ಎಂಬುದಾಗಿ.
Likewise, Lord, let the word come into every heart who is watching now.
ಈಗ ಯಾರೆಲ್ಲ ವೀಕ್ಷಿಸುತ್ತಿದ್ದಾರೋ ಅವರ ಹೃದಯದಲ್ಲಿ ನಿನ್ನ ಮಾತುಗಳು ಬರಲಿ.
Lord, more than everything, you are the word.
ಎಲ್ಲದಕ್ಕಿಂತ ಹೆಚ್ಚಾಗಿ ನೀನೇ ವಾಕ್ಯವಾಗಿದ್ದಿ, ನೀನೇ ಜ್ಞಾನವಾಗಿದ್ದಿ.
You are the wisdom. Fill your people with yourself, O God.
ನಿನ್ನಿಂದ ನಿನ್ನ ಜನರನ್ನು ತುಂಬು ಎಂಬುದಾಗಿ ಬೇಡುತ್ತೇನೆ.
Jesus, enter into every heart.
ಪ್ರತಿಯೊಬ್ಬರ ಹೃದಯಕ್ಕೆ ನೀನು ಪ್ರವೇಶಿಸು ಯೇಸುವೆ.
Lord, those who are struggling to have wisdom in their lives,
ಯಾರೆಲ್ಲ ಜ್ಞಾನದ ಕೊರತೆಯಿಂದ ಬಳಲುತ್ತಿದ್ದಾರೋ
enter into every heart.
ಅಂತ ಪ್ರತಿ ಹೃದಯಕ್ಕೆ ನೀನು ಪ್ರವೇಶಿಸು.
Let the Spirit fill their hearts, O God.
ಆ ಹೃದಯಗಳಲ್ಲಿ ಪವಿತ್ರಾತ್ಮನು ತುಂಬಿಕೊಳ್ಳಲಿ.
Let their lives be with full of Jesus.
ಅವರ ಜೀವಿತವೆಲ್ಲವೂ ಯೇಸುವಿನಿಂದ ತುಂಬಿರಲಿ.
Let them become like Daniel, like Stephen, O God.
ಅವರು ದಾನಿಯೇಲನಂತೆ ಸ್ಟೆಫನನಂತಾಗಲಿ.
With the wisdom which you are giving them, let them rise up in life, O God.
ನೀನು ಕೊಡುವ ಜ್ಞಾನದಿಂದ ಅವರು ತಮ್ಮ ಜೀವಿತದಲ್ಲಿ ಎದ್ದೇಳಲಿ.
Let not any man despise them.
ಯಾವೊಬ್ಬ ಮನುಷ್ಯನೂ ಅವರನ್ನು ಕಡೆಗಣಿಸದಿರಲಿ.
No one should put them to shame, Lord.
ಯಾರೂ ಕೂಡ ಅವರನ್ನು ನಾಚಿಕೆಗೆ ಈಡು ಮಾಡದಿರಲಿ.
Let them know that your children are having the spirit of wisdom.
ನಿನ್ನ ಮಕ್ಕಳು ಜ್ಞಾನವನ್ನು ಪಡೆದಿದ್ದಾರೆ ಎಂಬುದಾಗಿ ಜನರು ತಿಳಿದುಕೊಳ್ಳಲಿ.
Let them be filled with the spirit of wisdom and with the spirit of revelation.
ಜ್ಞಾನದ ಆತ್ಮನಿಂದ, ಪ್ರಕಟಣೆಯ ಆತ್ಮದಿಂದ ಅವರು ತುಂಬಿಕೊಳ್ಳಲಿ.
Reveal the mysteries to your children, Lord.
ನಿನ್ನ ಮಕ್ಕಳಿಗೆ ರಹಸ್ಯಗಳನ್ನು ತಿಳಿಯಮಾಡು.
Let them make others to know the future, O God.
ಇತರರಿಗೆ ಭವಿಷ್ಯವನ್ನು ತಿಳಿಸುವಂತವರಾಗಲಿ.
And let the word of prophecy flow out of them, Lord.
ಪ್ರವಾದನೆಯ ವರವು ಅವರಿಂದ ಹರಿಯಲಿ ಎಂಬುದಾಗಿ ಬೇಡುತ್ತೇನೆ.
Make them your prophet and prophetess of God,
ಅವರು ನಿನ್ನ ಪ್ರವಾದಿಗಳು ಪ್ರವಾದಿನಿಯರೂ ಆಗಲಿ ದೇವರೇ,
with full of your wisdom.
ನಿನ್ನ ಪರಿಪೂರ್ಣವಾದ ಜ್ಞಾನದಿಂದ
Lord, let them know everything, Master.
ಅವರು ಎಲ್ಲವನ್ನೂ ತಿಳಿದುಕೊಳ್ಳಲಿ.
Lord, they should not depend upon any man.
ಅವರು ಯಾವುದೇ ಮನುಷ್ಯನ ಮೇಲೆ ಆತುಕೊಳ್ಳದಿರಲಿ.
Let them be filled with the Spirit of God.
ಅವರು ದೇವರಾತ್ಮನಿಂದ ತುಂಬಿದವರಾಗಿರಲಿ.
Lord, especially fill the young people with your tremendous knowledge and understanding power.
ವಿಶೇಷವಾಗಿ ಯವನಸ್ಥರನ್ನು ಬುದ್ಧಿವಂತಿಕೆಯಿಂದಲೂ ವಿವೇಕದಿಂದಲೂ ತುಂಬಿಸು.
Bless them, O God, and make them a blessing to others.
ಅವರನ್ನು ಆಶೀರ್ವದಿಸು. ಅವರು ಇತರರಿಗೆ ಆಶೀರ್ವಾದವಾಗುವಂತೆ ಮಾಡು.
Give them the insight.
ಅವರು ಒಳದೃಷ್ಟಿಯವರಾಗಿರಲಿ.
Give them the revelation,
ಅವರಿಗೆ ಪ್ರಕಟಪಡಿಸು
deep revelations, O God.
ಆಳವಾದ ಪ್ರಕಟಣೆಗಳನ್ನು.
Lord, Father, let them find joy in your presence.
ದೇವರೇ ತಂದೆಯೇ, ನಿನ್ನ ಸಾನ್ನಿಧ್ಯದಲ್ಲಿ ಆನಂದವನ್ನು ಪಡೆಯಲಿ,
Find wisdom, O God.
ಜ್ಞಾನವನ್ನು ಪಡೆಯಲಿ.
Master, those who are struggling to study,
ಯಾರೆಲ್ಲ ಕಲಿಕೆಯಲ್ಲಿ ಕಷ್ಟಪಡುತ್ತಿದ್ದಾರೋ
fill them, Lord, with memory power.
ನೆನಪಿನ ಶಕ್ತಿಯಿಂದ ತುಂಬಿಸು.
Lord, give them success in their career.
ಅವರ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ದಯಪಾಲಿಸು.
Those who are writing the competitive exams, help them, Lord.
ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿದ್ದಾರೋ ಅವರನ್ನು ತುಂಬಿಸು.
Give them the presence of God to write their exams well.
ಪರೀಕ್ಷೆಯನ್ನು ಉತ್ತಮವಾಗಿ ಬರೆಯುವಂತೆ ನಿನ್ನ ಪ್ರಸನ್ನತೆಯನ್ನು ನೀಡು.
Lord, lift them up to great heights.
ಅವರನ್ನು ಉನ್ನತ ಸ್ಥಾನಕ್ಕೇರಿಸು.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friend.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
May the Lord be with you.
ದೇವರು ನಿಮ್ಮೊಂದಿಗಿರಲಿ.